Hi friends, welcome to my channel TV kathegalu. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ದಿಯಾ ಮತ್ತು ಜಯದೇವರು ಶಾಪಿಂಗ್ ಅಂತ ಹೋಗಿರ್ತಾರೆ. ಹಾಗೆ ದಿಯಾ ಇಲ್ಲಿ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಜಯದೇವಿ ಇದು ಚೆನ್ನಾಗಿದೆ, ನಾನು ಇದನ್ನು ತೆಗೆದುಕೊಳ್ತೇನೆ ಅಂತ ಹೇಳ್ತಾರೆ. ಆಗ ಜಯದೇವು, ಬೇಬಿ ನನಗೆ ನೀನು ಇಷ್ಟ, ನಿನಗೆ ಯಾವ್ದು ಇಷ್ಟ ಅದು ತಗೋ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ, ಮೇಡಮ್ ನಿಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ, ನೀವು ಬಂದು ಬಿಲ್ ಪೇ ಮಾಡಿ ತೊಗೊಂಡೋಗ್ಬೋದು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ದಿಯಾ ಕೂಡ ಹೋಗಿ ನೋಡಿ, ನೀವು ತೋರಿಸಿದ ಹೊಸ ಡಿಸೈನಲ್ಲಿ ನಾನು ಇದನ್ನೆಲ್ಲ ಸೆಲೆಕ್ಟ್ ಮಾಡಿದ್ದೇನೆ, ಇದನ್ನೆಲ್ಲ ಸೇರಿಸಿ ಬಿಲ್ ಮಾಡಿಬಿಡಿ, ಪೇ ಮಾಡ್ತೇವೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಜಯದೇವ್ ಕೂಡ ಕಾರ್ಡನ್ನು ಕೊಡ್ತಾರೆ. ಆಗ ಅವರು ಕಾರ್ಡ್ ಚೆಕ್ ಮಾಡುವಾಗ ಅದು ಡಿಕ್ಲೈನ್ ಅಂತ ಬರುತ್ತೆ. ಸರ್ ಡಿಕ್ಲೈನ್ ಅಂತ ಬರ್ತಿದೆ ಅಂತ ಹೇಳ್ತಾರೆ. ಆಗ ತಡೀರಿ ಇನ್ನೊಂದು ಕಾರ್ಡ್ ಕೊಡ್ತೇನೆ ಅಂತ ಹೇಳಿ ಮತ್ತೆ ಇನ್ನೊಂದು ಕಾರ್ಡು ಕೊಡ್ತಾರೆ. ಅದು ಡಿಕ್ಲೈನ್ ಅಂತಾನೆ ತೋರಿಸ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಾರ್ಡು ಕೊಡುವಾಗ ಅದನ್ನು ಸರ್ ಇದನ್ನು ಡಿಕ್ಲೈನ್ ಅಂತ ತೋರಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಆಗ ಜಯದೇವ್ಗೆ ತುಂಬಾ ಅಪ್ಸೆಟ್ ಆಗುತ್ತೆ. ಹಾಗೆ ಈ ಕಡೆ ಅವರು ಪಾರ್ಥಗೆ ಕಾಲ್ ಮಾಡಿ, ಪಾರ್ಥ ನೀನು ಏನು ಮಾಡ್ತಿದ್ದೀಯಾ, ಏನು ಕೆಲಸ ಮಾಡ್ತಿದ್ದೀಯಾ, ನಂದು ಕಾರ್ಡೆಲ್ಲ ಡಿಕ್ಲೈನ್ ಅಂತ ಬರ್ತಾಯಿದೆ ಅಂತ ಹೇಳ್ತಾರೆ. ಹೌದಾ ಬ್ರೋ ಅಂತ ಹೇಳ್ತಾರೆ. ಹಾಗೆ ಏನಾದರೂ ಮಾಡ್ಕೊ, ಆಮೇಲೆ ನೋಡುವಂತೆ, ಈಗ ನಾನು ಒಂದು ಇದು ಕಳಿಸ್ತೇನೆ ಸ್ಕ್ಯಾನ್, ಅದಕ್ಕೆ ದುಡ್ಡು ಹಾಕ್ಬಿಡು ಅಂತ ಹೇಳ್ತಾರೆ. ಆಯಿತು ಓಕೆ ಬ್ರೋ ಅಂತ ಹೇಳಿ ಈ ಕಡೆ ದುಡ್ಡು ಹಾಕ್ತಾರೆ. ಈ ಕಡೆ ಮಂದಾಕಿನಿಯವರು ಕೂಡ ಗೌತಮ್ ಅವರಿಗೆ ಕಾಲ್ ಮಾಡಿ, ಅಳಿಯಂದರೆ ನೀವು ನಮ್ಮ ಮನೆಗೆ ಬಂದು ಹೋಗ್ತೀರಾ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಇಲ್ಲಿ ಹೇಳಿರ್ತಾರೆ. ಹಾಗೆ ಇಲ್ಲಿ ಗೌತಮ್ ಅವರು ಕೂಡ ಮನೆಗೆ ಹೋಗಿ ಅಲ್ಲಿ ಮಾತಾಡುವಾಗ ಮಂದಾಕಿನಿಯವರು ಹೀಗೆ ಜೀವ ಅವರು ಈ ಥರ ಡಿಪ್ರೆಷನ್ಗೆ ಮಕ್ಕಳಾಗೋದಿಲ್ಲ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ. ಹಾಗೆ ಅವನು ರೂಮಲ್ಲೇ ಕೂತಿದ್ದಾನೆ, ಕೆಲಸಕ್ಕೆ ಹೋಗ್ತಿಲ್ಲ, ಏನೂ ಇಲ್ಲ ಅಂತ ಅದನ್ನೇ ತಲೆಗೆ ತೆಗೆದುಕೊಂಡಿದ್ದಾನೆ, ನಮಗೆ ಮಕ್ಕಳೇ ಆಗೋದಿಲ್ಲ ಅಂತ ಹೇಳಿ ನೀವಾದರೂ ಸ್ವಲ್ಪ ಅವನಿಗೆ ಬುದ್ಧಿ ಹೇಳಿ ಅಂತ ಹೇಳಿರ್ತಾರೆ. ಹಾಗೆ ಗೌತಮ್ ಅವರು ನಾನು ಹೇಳ್ತೇನೆ ಅಂತ ಹೇಳಿ ಇಲ್ಲಿ ಹೇಳಿ ಹಾಗೆ ಅವರು ಅಲ್ಲಿ ಮಾತಾಡಲಿಕ್ಕೆ ಅಂತ ಹೋಗಿರ್ತಾರೆ. ಹಾಗೆ ಈ ಕಡೆ ಜಯದೇವ್ ಕೂಡ ಬರ್ತಾರೆ. ಈ ಕಡೆ ಜಯದೇವ್ ತುಂಬಾ ಕೋಪದಿಂದ ಬರ್ತಾರೆ. ಪಾರ್ಥ ಪಾರ್ಥ ಅಂತ ಕರೀತಾರೆ. ಆಗ ಪಾರ್ಥವ್ರು ಎಸ್ ಬ್ರೋ ಅಂತ ಹೇಳಿ ಬರ್ತಾರೆ. ಆಗ ಜಯದೇವರು ಏನು ಕೆಲಸ ಮಾಡ್ತಾ ಇದೆಯಾ, ನನ್ನ ಅಕೌಂಟೆಲ್ಲ ನಿನಗೆ ಕೊಟ್ಟಿಲ್ವಾ, ಸರಿಯಾಗಿ ನೋಡ್ಕೊ ಅಂತ ಹೇಳಿದರೆ, ಏನು ಅಲ್ಲಿ ಕಾರ್ಡೆಲ್ಲ ಡಿಕ್ಲೈನ್ ಅಂತ ಬರ್ತಾ ಇದೆ, ನನಗೆ ಅಲ್ಲಿ ರೆಸ್ಟೋರೆಂಟಲ್ಲಿ ಯಾವ ಥರ ಅವಮಾನ ಆಯಿತಾ ಗೊತ್ತಾ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಕೂಲ್ ಬ್ರೋ ಕೂಲ್, ನಿಮ್ಮ ಅಕೌಂಟೆಲ್ಲ ಫ್ರೀಸ್ ಆಗಿದೆ ಅಂತ ಹೇಳ್ತಾರೆ. ಆಗ ಇದನ್ನು ಕೇಳಿದ ಲಕ್ಷ್ಮೀಕಾಂತ್ಗೆ ತುಂಬಾ ಖುಷಿಯಾಗುತ್ತೆ. ಅವರು ಮನಸ್ಸಿನಲ್ಲೇ ಅಳಿಮಯ್ಯ ನಿನ್ನ ಅಕೌಂಟೆಲ್ಲ ನಿನ್ನ ಕಾರ್ಡೆಲ್ಲ ಫ್ರೀಸ್ ಆಗಿದೆ ಅಂದರೆ ನೀನು ಫ್ರೀಸೆ ಅಂತ ಹೇಳಿ ಮನಸ್ಸಿನಲ್ಲೇ ನಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಜಯದೇವ್ಗೂ ಕೂಡ ತುಂಬಾ ಶಾಕ್ ಆಗುತ್ತೆ, ದಿಯಾಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಅಕೌಂಟ್ ಫ್ರೀಝಾ ಅಂತ ಹೇಳಿ ಕೇಳ್ತಾರೆ. ಅದೆಲ್ಲ ಆಗೋವರೆಗೆ ನೀನೇನು ಮಾಡ್ತಾ ಇದ್ದೆ ಅಂತ ಕೇಳ್ತಾರೆ. ನನಗೇಳಿ ಅವರು ಇದನ್ನು ಮಾಡಿದ್ರ, ಅವರು ಬ್ಯಾಂಕವ್ರ ಕೆಲಸ ಅದು, ಗೋರ್ಮೆಂಟ್ ಅಥಾರಿಟಿ ಅವರಿಗೆ ಕೊಟ್ಟಿದೆ, ಅವರ ಕೆಲಸ ಅವರು ಮಾಡ್ಕೊಂಡಿದ್ದಾರೆ, ಅವರು ನನಗೆ ಹೇಳಿ ಮಾಡಿಲ್ಲ ಬ್ರೋ ಅಂತ ಇಲ್ಲಿ ಪಾರ್ಥ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಅವರು ಮೊದಲೇ ಹೇಳಿದ್ರಲ್ಲ, ನಿಮಗೆ ನೋಟಿಸ್ ಕೊಟ್ಟು ಹೇಳಿದ್ರು, ಆದರೂ ನೀವು ಇನ್ನೂ ಕ್ಲಿಯರ್ ಮಾಡಿಕೊಂಡಿಲ್ಲ, ನೀವು ಹೀಗೆ ಮಾಡಿದರೆ ನಮ್ಮ ಕಂಪ್ನಿ ಅಕೌಂಟು ಕೂಡ ಫ್ರೀಸ್ ಮಾಡ್ತಾರೆ ಅಂತ ಹೇಳಿ ಪಾರ್ಥ ಹೇಳ್ತಾರೆ. ಆಗ ಇದನ್ನು ನೀವು ಆದಷ್ಟು ಬೇಗ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಆಯಿತು, ಅದನ್ನೇನಾದರೂ ಒಂದು ಮಾಡೋಣ, ಈಗ ನನಗೆ ಸದ್ಯಕ್ಕೆ ಕಾರ್ಡ್ ಬೇಕಾಗಿದೆ, ಅವರ ಸಂಬಂಧಪಟ್ಟ ಅಧಿಕಾರಿಗಳೊಟ್ಟಿಗೆ ನೀನು ಮಾತನಾಡಿ ಏನಾದರೂ ಕಾರ್ಡ್ ರೆಡಿ ಮಾಡು ಅಂತ ಹೇಳ್ತಾರೆ. ಆವಾಗ ಪಾರ್ಥ ಅವರು ಫೋನ್ ಮಾಡಿ ಕೇಳ್ತಾರೆ. ಆಗ ಜಯದೇವರು ಏನಂತೆ ಕಾರ್ಡು ಯೂಸ್ ಮಾಡ್ಬೋದಂತ ಏನು ಹೇಳಿದ್ರು ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಇಲ್ಲ ಬ್ರೋ, ನಿಮ್ಮ ಕಾರ್ಡು ಡಿಕ್ಲೈನ್ ಆಗಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಜಯದೇವ್ ದಿಯಾ ಅವರಿಗೂ ಶಾಕ್ ಆಗುತ್ತೆ. ಹಾಗೆ ಲಕ್ಷ್ಮೀಕಾಂತ್ ಅವರಿಗೂ ಕೂಡ ಈ ಕಡೆ ತುಂಬಾ ಖುಷಿ ಎಲ್ಲಿ ಇರ್ತಾರೆ. ಹಾಗೆ ಈ ಕಡೆ ಮಿಂಚು ಮತ್ತು ಅಪ್ಪು ಕೂಡ ಇಲ್ಲಿ ಆಟ ಆಡ್ತಾ ಇರ್ತಾರೆ. ಹಾಗೆ ಆಟ ಆಡುವಾಗ ಅವರ ಕ್ಲಾಸ್ಮೇಟ್ ಹುಡುಗ ಮಿಂಚುಗೆ ಹಾಗೆ ತಳ್ಳಿಬಿಡ್ತಾನೆ. ಆಗ ಮಿಂಚು ಯಾಕೋ ನನಗೆ ತಳ್ದೆ, ನಾನೆಲ್ಲಿ ತಳ್ದೆ, ನೀನೇ ತಳ್ದೆ ಅಂತ ಹೇಳಿ ಅವರಿಬ್ಬರು ಜಗಳ ಆಡ್ತಾ ಇರ್ತಾರೆ. ಆಗ ಮಿಂಚು ಕೂಡ ನಮ್ಮಪ್ಪನಿಗೆ ಹೇಳ್ತೇನೆ ತಡಿ ಅಂತ ಹೇಳಿ ಮಿಂಚು ಹೇಳ್ತಾರೆ. ಆಗ ಮಿಂಚು ಏನು ನಿಮ್ಮಪ್ಪನಿಗೆ ಹೇಳ್ತೀಯ, ನಾನು ನಮ್ಮಪ್ಪನಿಗೆ ಹೇಳ್ತೀನಿ, ನಿಮ್ಮಪ್ಪ ಏನು ಸಾಮಾನ್ಯ ಡ್ರೈವರು, ಕಾರ್ ಡ್ರೈವರು ಅಂತ ಹೇಳ್ತಾರೆ. ಆಗ ಇದನ್ನು ಕೇಳಿ ಮಿಂಚುಗೆ ತುಂಬಾ ಕೋಪ ಬರುತ್ತೆ. ನಮ್ಮಪ್ಪಗೆ ಡ್ರೈವರ್ ಅಂತ ಹೇಳ್ತೀಯೇನೋ, ನಿಮ್ಮಪ್ಪ ಭಾರಿ ಏನು ದೊಡ್ಡ ಕೆಲಸದಲ್ಲಿ ಇದ್ದಾರಾ ಹಾಗೆ ಹೀಗೆ ಅಂತ ಇಲ್ಲಿ ಮಿಂಚು ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಅಪ್ಪುಗೆ ಕೂಡ ತುಂಬಾ ಕೋಪ ಬರುತ್ತೆ. ನಮ್ಮ ಪಪ್ಪಗೆ ಡ್ರೈವರ್ ಅಂತ ಹೇಳ್ತೀಯಾ ಅಂತ ಹೇಳಿ ಇಬ್ಬರು ಕೂಡ ಅವರ ಮೇಲೆ ಜಗಳ ಆಡಲಿಕ್ಕೆ ಹೋಗ್ತಾ ಇರ್ತಾರೆ. ಆಗ ಇವರು ಜಗಳ ಆಡ್ತಿರುವಾಗ ಅವರ ಕ್ಲಾಸ್ ಟೀಚರ್ ಬಂದು ನೋಡ್ತಾರೆ. ಆಗ ಏನೋ ಜಗಳ ಆಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಮಿಂಚು ಅಪ್ಪು ನಮ್ಮದೇನು ತಪ್ಪಿಲ್ಲ ಮೇಡಮ್, ಇವನೇ ನಮ್ಮ ಪಪ್ಪಾಗೆ ಬೈದ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆ ಆ ಕಡೆಯಿಂದ ಅವನು ಇಲ್ಲ ಮೇಡಮ್ ಇಲ್ಲ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಬನ್ನಿ, ನೀವು ಹೀಗೆ ಬರೀ ಜಗಳ ಆಡೋದೇ ಆಯಿತು ನಿಮ್ಮದು ಅಂತ ಹೇಳಿ ಅವರು ಹೆಡ್ ಮಿಸ್ ಹತ್ರ ಕರ್ಕೊಂಡು ಬರ್ತಾರೆ. ಆಗ ಹೆಡ್ ಮಿಸ್ ಹತ್ರ ಕರ್ಕೊಂಡು ಹೋಗಿ ಭೂಮಿಕಾ ಅವ್ರ ಹತ್ರ ಹೇಳ್ತಾರೆ, ನೋಡಿ ಇವರಿಬ್ಬರು ಜಗಳ ಆಡ್ತಿದ್ರು, ಈಗ ಅದನ್ನು ಬಿಟ್ಟು ಈಗ ಇವರಿಬ್ಬರು ಸೇರಿ ಇವನ ಮೇಲೆ ಜಗಳ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಏನು ಅಪ್ಪು ಮಿಂಚು ಅಂತ ಕೇಳ್ತಾರೆ. ಮೇಡಮ್ ಇವನು ಮೊದಲು ಜಗಳ ಮಾಡಿದ್ದು, ಹಾಗೆ ನಮ್ಮ ಪಪ್ಪಾಗೂ ಕೂಡ ನಿಮ್ಮ ಪಪ್ಪ ಡ್ರೈವರ್ ಕೆಲಸ ಮಾಡ್ತಾನೆ ಅಂತ ಹೇಳಿ ಕೀಳಾಗಿ ಮಾತಾಡ್ತಾನೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಅವರ ಮೂವರಿಗೂ ನಿಮ್ಮ ಮೂವರದು ತಪ್ಪಿದೆ, ನೀವು ಮೂವರು ಒಬ್ಬರು ಸಾರಿ ಕೇಳಿಕೊಂಡು ಕ್ಲಾಸಿಗೆ ಹೋಗಿ ಅಂತ ಹೇಳಿ ಭೂಮಿಕಾ ಅವರು ಕಳಿಸ್ತಾರೆ. ಹಾಗೆ ಇಲ್ಲಿ ಮೂರು ಜನ ಕೂಡ ಸಾರಿ ಕೇಳಿಕೊಂಡು ಕ್ಲಾಸಿಗೆ ಹೋಗ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಕೂಡ ಅವರು ಎಲ್ಲವನ್ನು ಮುಗಿಸಿ ಈ ಕಡೆ ಅವರನ್ನು ಪಿಕಪ್ ಮಾಡಲಿಕ್ಕೆ ಅಂತ ಹೇಳಿ ಬರ್ತಾರೆ. ಹಾಗೆ ಇಲ್ಲಿ ಅಪ್ಪು ಮಿಂಚು ಕೂಡ ಗೌತಮ್ನ ನೋಡಿ ತುಂಬಾ ಖುಷಿ ಆಗ್ತಾರೆ. ಹೇ ಪಪ್ಪ ಬಂದರು, ಪಪ್ಪ ಬಂದರು ಅಂತ ಹೇಳಿ ಅವರು ಕುತ್ಕೊಂಡು ಮತ್ತೆ ಹೋಗ್ತಾ ಇರ್ತಾರೆ. ಹಾಗೆ ಈ ಕಡೆ ಇಲ್ಲಿ ಮಿಂಚು ಕೂಡ ಕೇಳ್ತಾರೆ, ಪಪ್ಪ ನಿಮ್ಮ ರಿಲೇಟಿವ್ ಮನೆಗೆ ಹೋಗಿದ್ರಲ್ಲ, ಏನು ಎಲ್ಲ ಕೆಲಸ ಆಯಿತಾ ಅಂತ ಕೇಳ್ತಾರೆ. ಆಗ ಆಯಿತು ಪುಟ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅಪ್ಪು ಕೂಡ, ಸರ್ ಅಲ್ಲಿ ನಿಮ್ಮ ರಿಲೇಟಿವ್ ಮನೆಗೆ ಹೋಗಿದ್ರಲ್ಲ, ಅವರು ಯಾರು ಅಂತ ಇಲ್ಲಿ ಕೇಳ್ತಾರೆ. ಹಾಗೆ ಮಿಂಚುನು ಕೂಡ ಯಾರು ಪಾಪ ಅವರು ಅಂತ ಕೇಳ್ತಾರೆ. ಅವರು ನಿಮ್ಮ ಅಜ್ಜಿ ತಾತ ಅಂತ ಹೇಳಿ ಇಲ್ಲಿ ಗೌತಮ್ ಅವ್ರು ಹೇಳ್ತಾರೆ. ಆಗ ಅಜ್ಜಿ ತಾತನ ಅಂತ ಹೇಳಿ ಅಪ್ಪು ಅವ್ರ ಹೆಸರೇನು ಸರ್ ಅಂತ ಇಲ್ಲಿ ಕೇಳ್ತಾರೆ. ಆಗ ಅಜ್ಜಿ ಹೆಸರು ಮಂದಾಕಿನಿ, ತಾತನ ಹೆಸರು ಸದಾಶಿವ ಒಲ್ಲೆ ಅಂತ ಹೇಳ್ತಾರೆ. ಆಗ ಅಪ್ಪು ಅವರು ಒಲ್ಲೆನಾ, ಎಂಥ ಹೆಸರು ಸರ್ ಅಂತ ಹೇಳಿ ಒಲ್ಲೆ ಒಲ್ಲೆ ಅಂತ ಹೇಳಿ ಕಾಮಿಡಿ ಮಾಡ್ತಾ ಇರ್ತಾರೆ. ಇದನ್ನು ಕೇಳಿ ಭೂಮಿಕಾ, ಮಿಂಚು, ಗೌತಮ್ ಕೂಡ ನಗ್ತಾ ಇರ್ತಾರೆ. ಹಾಗೆ ಗೌತಮ್ ಅವರು ಹಾಗೆಲ್ಲ ಹೇಳಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇದನ್ನು ಕೇಳಿದ ಭೂಮಿಕಾ ಅವರು ನಮ್ಮಪ್ಪ ಮನೆಗೆ ಹೋಗಿದ್ರಾ ಅಂತ ಹೇಳಿ ಅವರು ಖುಷಿಯಲ್ಲಿ ಇರ್ತಾರೆ. ಹಾಗೆ ಇಲ್ಲಿ ಮನೆ ಬಂದ ತಕ್ಷಣ ಮಿಂಚು ಮತ್ತು ಅಪ್ಪು ಹೋಗ್ತಾರೆ. ಆಗ ಭೂಮಿಕಾ ಅವರು ಗೌತಮ್ ಅವರೇ ಒಂದು ನಿಮಿಷ ತಡೀರಿ ಅಂತ ಹೇಳ್ತಾರೆ. ಆಗ ಏನು ಮೇಡಮ್ ಬ್ಯಾಗ್ ತೆಗೆದುಕೊಂಡು ಹೋಗ್ಬೇಕಾ ಅಂತ ಹೇಳಿ ಗೌತಮ್ ಕೇಳ್ತಾರೆ. ಅಲ್ಲ, ನಮ್ಮ ಮನೆಗೆ ಹೋಗಿದ್ರಾ ಅಂತ ಕೇಳ್ತಾರೆ. ಹೌದು, ನಿಮ್ಮ ಮನೆಗಲ್ಲ, ನಾನು ನಮ್ಮ ಅತ್ತೆ ಮಾವರ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಹೇಗಿದ್ದಾರೆ ನಮ್ಮ ಅಪ್ಪ ಅಮ್ಮ ಅಂತ ಇಲ್ಲಿ ಭೂಮಿಕಾ ಅವರು ಕೇಳ್ತಾರೆ. ಹ್ಞೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಅವರು ಭೂಮಿಕಾ ಅವರು ನನ್ನ ಬಗ್ಗೆ ಏನಾದರೂ ಕೇಳಿದ್ರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ನನ್ನ ಬಗ್ಗೆ ನೀವೇನಾದರೂ ಹೇಳಿದ್ರಾ ಅಂತ, ಏನೂ ಇಲ್ಲ ಹೇಳಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಭೂಮಿಕಾ ಅವರು ನಮ್ಮಮ್ಮ ಹೇಗೆ ಏನಾದರೂ ನನ್ನ ಬಗ್ಗೆ ಮಾತಾಡಿದ್ರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರೇ ಹೌದು, ನೀವು ಬರೆದಿರುವ ಪತ್ರವೆಲ್ಲ ಅವರು ತೋರಿಸಿದ್ರು, ನೀವು ನಿಮ್ಮ ಮನಸ್ಸಿನಲ್ಲಿರೋದೆಲ್ಲ ವ್ಯಕ್ತಪಡಿಸಿದ್ದೀರಾ, ಆದರೆ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ನೀವು ಬರೆಯೋಕ್ಕೆ ಅವಕಾಶನೇ ಕೊಡಲಿಲ್ಲ, ಅವರ ಮನಸ್ಸಿನಲ್ಲಿ ಇರೋದು ನೀವು ತಿಳ್ಕೊಳ್ಳಿಕ್ಕೆ ಅವಕಾಶನೇ ಪಡಲಿಲ್ಲ ಅಂತ ಹೇಳಿ ಅವರು ತುಂಬಾ ಬೇಜಾರಲ್ಲಿದ್ದರು. ಅವರು ನನ್ನ ಮಗಳಾಗಿ ಎತ್ತಿದ್ದಕ್ಕೆ ನಾನು ಇಷ್ಟಕ್ಕೊಂದು ಸಂಕಟ ತೊಂದರೆ ಪಡ್ತಾ ಇದ್ದೇನೆ ಅಂತ ಹೇಳಿ ಅವರು ತುಂಬಾ ಅಳಲು ತೋಡ್ಕೊಂಡ್ರು ಅಂತ ಹೇಳ್ತಾರೆ. ಹಾಗೆ ನೀವು ಇಲ್ಲೇ ಇದ್ದು ನಿಮ್ಮ ತಂದೆ ತಾಯಿನ ನೋಡೋಕೆ ಹೋಗದೆ ಅವರನ್ನು ಬಿಟ್ಟು ಬಂದಿರೋದು ಎಷ್ಟು ಸರಿ ಅನಿಸುತ್ತೆ? ನಿಮ್ಮನ್ನು ಎತ್ತದಕ್ಕೆ ಅವರು ಎಷ್ಟು ಕಷ್ಟ ಅನುಭವಿಸ್ಬೇಕಾ? ನೀವೇ ಯೋಚನೆ ಮಾಡಿ ಅಂತ ಹೇಳಿ ಗೌತಮ್ ಅವರು ಕೇಳ್ತಾರೆ. ಇದನ್ನು ಕೇಳಿದ ಭೂಮಿಕಾಗೆ ತುಂಬಾ ಬೇಜಾರಲ್ಲಿ ಇರ್ತಾರೆ. ಹಾಗೆ ಅವರು ಬೇಜಾರಲ್ಲಿ ಮನೆಗೆ ಹೋಗ್ತಾರೆ. ಹಾಗೆ ಭೂಮಿಕಾ ಅವರು ಡಿಸೈಡ್ ಮಾಡ್ತಾರೆ, ನನ್ನ ಅಪ್ಪ ಅಮ್ಮನ ನಾನು ಭೇಟಿ ಆಗಬೇಕು, ಅವರಿಗೆ ಇನ್ನು ಮುಂದೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಭೂಮಿಕಾ ಅವರು ಡಿಸೈಡ್ ಮಾಡಿ ಮನೆಗೆ ಹೋಗಲಿಕ್ಕೆ ಸಿದ್ಧ ಆಗ್ತಾರೆ. ಹಾಗೆ ಈ ಕಡೆ ಮಲ್ಲಿ ಹತ್ರನೂ ಕೂಡ ಅವರ ತಂದೆ ತಾಯಿ ಬಗ್ಗೆ ಹೇಳ್ತಾ ಇರ್ತಾರೆ. ಮತ್ತು ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.